ಎಲ್ಲರಿಗೂ ನಮಸ್ಕಾರ. ನಿನ್ನೆ ಪೊಲೀಸ್ ಪ್ರೀಮಿಯರ್ ಆಯಿತು. ನಿನ್ನೆನೆ ಫಸ್ಟ್ ಟೈಮ್ ಸಿನಿಮಾ ನೋಡಿದ್ದು ಕೂಡ. ನಾವು ಯಾರಿಗಾಗಿ ಈ ಸಿನಿಮಾ ಮಾಡ್ತೀವಿ, ಅವರೇ ಸಿನಿಮಾ ನಮ್ಮ ಜೊತೆಯಾಗಿ ಕೂತ್ ನೋಡಿ, ಮತ್ತೆ ಸಿನಿಮಾಯಿಂದ ಆಚೆ ಹೋಗೋವಾಗ ಸ್ವಲ್ಪ ಕಣ್ಣು ಒದ್ದೆ ಮಾಡ್ಕೊಂಡು ಹೋಗ್ತಾರಲ್ಲ, ನಮ್ಮ ಕತೆ ಹೇಳಿದ್ದೀರಾ ಅಂತಾರಲ್ಲ, ಅದಕ್ಕಿಂತ ಜಾಸ್ತಿ ಇನ್ನೇನು ಕೇಳೋದಕ್ಕೆ ಆಗಲ್ಲ ಅನ್ಸುತ್ತೆ ಯಾವುದೇ ಒಬ್ಬ ಆರ್ಟಿಸ್ಟ್ಗಾಗಿ. ಮತ್ತೆ ಭರತ್ ಅವರು ಏನು ಯೋಚನೆ ಮಾಡ್ಕೊಂಡು ಬರ್ದಿದ್ರೋ ಅದನ್ನ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಮತ್ತು ಎಲ್ಲ ರಿಯಾಕ್ಷನ್ ನೋಡಿ ನಿಜವಾಗ್ಲೂ ಈ ಥರ ಒಂದು ತಂಡದ ಜೊತೆ ಕೆಲಸ ಮಾಡಿರೋದು ನನಗೆ ನಂಗೆ ತುಂಬ ಖುಷಿ ಆಗ್ತದೆ. ನಾನು ತುಂಬ ಗ್ರೇಟ್ಫುಲ್ ಆಗಿದ್ದೀನಿ. ಮತ್ತು ಎಲ್ಲರೂ ಹೇಳ್ತಿರೋ ಹಾಗೆ ಎಷ್ಟೇ ಪ್ರಮೋಷನ್ ಏನೇ ಮಾಡಿದ್ರು ಕಡೆಗೆ ಮ್ಯಾಟರ್ ಆಗೋದು ಪ್ರೇಕ್ಷಕರು ನೋಡಿ ಅವ್ರ ಪಕ್ಕದ ಮನೆಯವ್ರಿಗೆ ಏನು ಹೇಳ್ತಾರೆ, ಅವ್ರ ಮನೆಯವ್ರಿಗೆ ಏನು ಹೇಳ್ತಾರೆ, ಅವ್ರ ಫ್ರೆಂಡ್ಸಿಗೆ ಏನು ಹೇಳ್ತಾರೆ ಅನ್ನೋದು. ಸೊ ಎಲ್ಲರೂ ನೀವು ಸಿನಿಮಾ ನೋಡಿರೋರು ದಯವಿಟ್ಟು ನಿಮ್ಮ ರಿವ್ಯೂಸ್ ಕೊಡಿ. ಮತ್ತು ನೋಡಿಲ್ದೇ ಇರೋರು ಬಂದು ಸಿನಿಮಾ ನೋಡಿ, ನೀವು ಡಿಸಪಾಯಿಂಟ್ ಆಗಲ್ಲ. Thank you. ಎಲ್ಲರಿಗೂ ನಮಸ್ಕಾರ. ನಿನ್ನೆ ಪೊಲೀಸ್ ಪ್ರೀಮಿಯರ್ ಆಯಿತು. ನಿನ್ನೆನೆ ಫಸ್ಟ್ ಟೈಮ್ ಸಿನಿಮಾ ನೋಡಿದ್ದು ಕೂಡ. ನಾವು ಯಾರಿಗಾಗಿ ಈ ಸಿನಿಮಾ ಮಾಡ್ತೀವಿ, ಅವರೇ ಸಿನಿಮಾ ನಮ್ಮ ಜೊತೆಯಾಗಿ ಕೂತ್ ನೋಡಿ, ಮತ್ತೆ ಸಿನಿಮಾಯಿಂದ ಆಚೆ ಹೋಗೋವಾಗ ಸ್ವಲ್ಪ ಕಣ್ಣು ಒದ್ದೆ ಮಾಡ್ಕೊಂಡು ಹೋಗ್ತಾರಲ್ಲ, ನಮ್ಮ ಕತೆ ಹೇಳಿದ್ದೀರಾ ಅಂತಾರಲ್ಲ, ಅದಕ್ಕಿಂತ ಜಾಸ್ತಿ ಇನ್ನೇನು ಕೇಳೋದಕ್ಕೆ ಆಗಲ್ಲ ಅನ್ಸುತ್ತೆ ಯಾವುದೇ ಒಬ್ಬ ಆರ್ಟಿಸ್ಟ್ಗಾಗಿ. ಮತ್ತೆ ಭರತ್ ಅವರು ಏನು ಯೋಚನೆ ಮಾಡ್ಕೊಂಡು ಬರ್ದಿದ್ರೋ ಅದನ್ನ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಮತ್ತು ಎಲ್ಲ ರಿಯಾಕ್ಷನ್ ನೋಡಿ ನಿಜವಾಗ್ಲೂ ಈ ಥರ ಒಂದು ತಂಡದ ಜೊತೆ ಕೆಲಸ ಮಾಡಿರೋದು ನನಗೆ ನಂಗೆ ತುಂಬ ಖುಷಿ ಆಗ್ತದೆ. ನಾನು ತುಂಬ ಗ್ರೇಟ್ಫುಲ್ ಆಗಿದ್ದೀನಿ. ಮತ್ತು ಎಲ್ಲರೂ ಹೇಳ್ತಿರೋ ಹಾಗೆ ಎಷ್ಟೇ ಪ್ರಮೋಷನ್ ಏನೇ ಮಾಡಿದ್ರು ಕಡೆಗೆ ಮ್ಯಾಟರ್ ಆಗೋದು ಪ್ರೇಕ್ಷಕರು ನೋಡಿ ಅವ್ರ ಪಕ್ಕದ ಮನೆಯವ್ರಿಗೆ ಏನು ಹೇಳ್ತಾರೆ, ಅವ್ರ ಮನೆಯವ್ರಿಗೆ ಏನು ಹೇಳ್ತಾರೆ, ಅವ್ರ ಫ್ರೆಂಡ್ಸಿಗೆ ಏನು ಹೇಳ್ತಾರೆ ಅನ್ನೋದು. ಸೊ ಎಲ್ಲರೂ ನೀವು ಸಿನಿಮಾ ನೋಡಿರೋರು ದಯವಿಟ್ಟು ನಿಮ್ಮ ರಿವ್ಯೂಸ್ ಕೊಡಿ. ಮತ್ತು ನೋಡಿಲ್ದೇ ಇರೋರು ಬಂದು ಸಿನಿಮಾ ನೋಡಿ, ನೀವು ಡಿಸಪಾಯಿಂಟ್ ಆಗಲ್ಲ. Thank you.